ಹರೇ ರಾಮ್, ಎಲ್ಲರಿಗೂ ನಮಸ್ಕಾರ. Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ರಾಜಮಾ ಚಾವಲ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಬೌಲ್ ರಾಜಮಾ ತೊಗೊಂಡಿದ್ದೀನಿ. ಹಾಗೆ ಇದು ಸೋಯಾ ಕಾಳನ್ನು ನೆನೆಸ್ಕೊಂಡಿದ್ದೀನಿ. ಇದ್ರ ಒಟ್ಟಿಗೆ ಹಾಕ್ಬಿಟ್ಟು ಸೋಯಾ ಕಾಳನ್ನು ನೆನೆಸ್ಕೊಂಡಿದ್ದೀನಿ. ಹಾಗೆ ಈ ಸಿಪ್ಪೆಯನ್ನು ನಾನು ತಕ್ಕೊಂಡಿಲ್ಲ ಯಾವುದಕ್ಕೂ. ಈ ಸಿಪ್ಪೆಯಲ್ಲೂ ತುಂಬ ಪ್ರೋಟೀನ್ ಅಂಶ ಇರೋದ್ರಿಂದ ಇದನ್ನು ನಾವು ಹಾಗೆ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಫುಲ್ ಪ್ರೋಟೀನ್ ನಮಗೂ ಬಾಡಿಗೆ ಸಿಗತ್ತೆ. ಹಾಗೆ ರೈಸನ್ನು ನಾನು ತೊಳೆದಿಟ್ಕೊಂಡಿದ್ದೀನಿ. ಒಂದು ಲೋಟ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ 2 ಟೇಬಲ್ ಸ್ಪೂನು. ಹಾಗೆ ಇದು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಕೊತ್ತಂಬರಿ, ಲವಂಗ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ಮೂರನ್ನು ಸೇರಿಸಿ ನಾನು ರುಬ್ಕೋತೀನಿ. ಹಾಗೆ ಈರುಳ್ಳಿ, ಟೊಮೆಟೊ ತೊಗೊಂಡಿದ್ದೀನಿ, ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ಇವಾಗ ನಾನು ಇದು ಮೂರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೋತೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಸ್ವಲ್ಪ ಮತ್ತು ಕೊತ್ತಂಬರಿ ಮತ್ತು ಲವಂಗ ಹಾಕಿಬಿಟ್ಟು ನಾನು ಇದನ್ನು ರುಬ್ಕೊಂಡಿದ್ದೀನಿ. ಇವಾಗ ಕುಕ್ಕರನ್ನು ಸ್ಟೋವ್ ಮೇಲೆ ಇಟ್ಬಿಟ್ಟು ಇವಾಗ ನಾನು ಕುಕ್ಕರನ್ನು ಸ್ಟೋವ್ ಮೇಲೆ ಇಡ್ತೀನಿ. ಸ್ಟೋವನ್ನು ಹತ್ಸ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಹಾಗೆ ಇಲ್ಲಿ ನಾನು ಬಿಸಿ ನೀರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಕೋದಕ್ಕೆ ಚೆನ್ನಾಗಿರುತ್ತಲ್ಲ ಬಿಸಿ ನೀರು ಹಾಕಿದ್ರೆ ಅಂತ ಬಿಸಿ ನೀರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ 2 ಟೇಬಲ್ ಸ್ಪೂನು ಆಯಿಲ್ ತಗೊಂಡಿದ್ನಲ್ಲ, ಇದನ್ನು ಹಾಕ್ಕೋತೀನಿ. ಆಯಿಲ್ ಬಿಸಿ ಬರ್ತಾ ಇದ್ದಂಗೆ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಚಕ್ಕೆ ಮತ್ತು ಇದನ್ನು ಮಸಾಲೆ ಐಟಮ್ಸ್, ಬೇರೆ ಮಸಾಲೆ ಐಟಮ್ಸನ್ನು ಏನೂ ಹಾಕಿಲ್ಲ. ಏನಕ್ಕೆಂದರೆ ಇದು ಸ್ವಲ್ಪ ಲೈಟಾಗಿರುತ್ತೆ, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ. ಈರುಳ್ಳಿಯನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಈರುಳ್ಳಿ ಹುರಿದಿದೆ. ಇವಾಗ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ.
ಟೊಮೆಟೊ ಚೆನ್ನಾಗಿ ಬೇಯಬೇಕು, ಮ್ಯಾಶ್ ಆಗಬೇಕು, ಮಿಕ್ಸ್ ಆಗಬೇಕು ಇದರ ಈರುಳ್ಳಿ ಒಟ್ಟಿಗೆ, ಅಷ್ಟು ಚೆನ್ನಾಗಿ ಬೇಯಬೇಕು. ಚಿಕ್ಕ ಉರಿಯಲ್ಲಿ ಸಿಮ್ಮಲ್ಲಿಟ್ಬಿಟ್ಟು ಇದನ್ನು ಈ ಥರ ಮುಚ್ಚಿ ಬೇಯಿಸಿದ್ರೆ ಇದು ಇನ್ನೂ ಚೆನ್ನಾಗಿ ಬೇಯತ್ತೆ. ಇವಾಗ ಟೊಮೆಟೊನು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಮಸಾಲೆಯನ್ನು ಇದಕ್ಕೆ ಸೇರಿಸ್ತೀನಿ. ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಸೇರಿಸ್ಕೋತೀನಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಇದಕ್ಕೆ. ಇವಾಗ ಇದಕ್ಕೆ ನಾನು ರಾಜಮಾ ಮತ್ತು ಇದನ್ನು ಸೇರಿಸ್ಕೋತೀನಿ. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸು ಒಂದು ಪ್ಲೇಟನ್ನು ಮುಚ್ಕೊಂಡು ಇದನ್ನು ಬೇಯಿಸ್ಕೊತೀನಿ. ಇದು ಏನಕ್ಕೆ ಅಂದರೆ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಇದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊತೀನಿ ಇದನ್ನು. ಅಷ್ಟಾದರೆ ಬೇಗ ಬೇಯತ್ತೆ ಆಮೇಲೆ ಅಕ್ಕಿ ಜೊತೆ. 5 ನಿಮಿಷ ಇದನ್ನು ನಾನು ಬೇಯಿಸ್ಕೊಂಡಿದ್ದೀನಿ. ಹಾಗೆ ಸೋಯಾ ಕಾಳು ಇದ್ರ ಜೊತೆ ಬೆಂದಿದೆ ಸ್ವಲ್ಪ. ಸೋಯಾ ಕಾಳು ಯಾಕೆ ಹಾಕಿದ್ದೀನಿ ಅಂದರೆ, ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ಫುಲ್ ಪ್ರೋಟೀನು ಇದೆಲ್ಲ ಸಿಗಲ್ಲ ಎಲ್ಲ ಥರದ್ದು. ಈ ಸೋಯಾ ಕಾಳಲ್ಲಿ ತುಂಬ ಪ್ರೋಟೀನು ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಡೈಲಿ ಒಂದೊಂದು ಎರಡೆರಡು ಸ್ಪೂನನ್ನು ನಾವು ಆಹಾರದಲ್ಲಿ ಬಳಸ್ಕೊಂಡ್ರೆ ಇದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ನಾನು ಈ ರೈಸನ್ನು ತೊಳೆದಿಟ್ಕೊಂಡಿರೋ ಅಕ್ಕಿಯನ್ನು ಇದಕ್ಕೆ ಸೇರಿಸ್ತೀನಿ. ಹಾಗೆ ಇದಕ್ಕೆ 3 ಲೋಟ ಆಗುವಷ್ಟು ನೀರು ಹಾಕೋತೀನಿ. ಇಲ್ಲಿ ಆಲ್ರೆಡಿ ನೀರನ್ನು ಕಾಯಿಸ್ಕೊಂಡಿಟ್ಕೊಂಡಿದ್ದೀನಿ.
ಹಾಗೆ ರಾಜಮಾ ಬೇಯೋದಕ್ಕೆ ಅದಕ್ಕೊಂದು ಮುಕ್ಕಾಲು ಲೋಟ ಅಷ್ಟು ನೀರು ಹಾಕ್ಕೋತೀನಿ. ಅದು ಚೆನ್ನಾಗಿ ಬೇಯಬೇಕಲ್ವಾ, ಹಾಗಾಗಿ ಇವಾಗ ಇದಕ್ಕೆ ಇನ್ನಷ್ಟು ಉಪ್ಪು ಹಾಕ್ಕೊಂಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಇವಾಗ ಮುಚ್ಚಿ ಬೇಯಿಸ್ತೀನಿ ನಾನು. 2 ವಿಷಲ್ ಆಗೋವರೆಗೆ ಬೇಯಿಸ್ತೀನಿ. ನೋಡಿ, ರಾಜಮಾ ಚಾವಲ್ ಇವಾಗ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇನ್ನೂ ಚೆನ್ನಾಗಾಗತ್ತೆ, ಉದುರುದ್ರಾಗತ್ತೆ. ನೀವು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.